ಮಹೇಶ್ವರಿ ನಾಗಮ್ಮನ್ ಬಂದರೆ ಊರಿಗೆ ಹೋಗ್ಬೇಕು ಸಾಕಪ್ಪ. ಇನ್ನು ಯಾವತ್ತೂ ನನ್ನ ಚಿಕ್ಕಮ್ಮನ ಮನೆಗೆ ಹೋಗ್ಲೇಬಾರ್ದು. ಅಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಮನೆ ತುಂಬ ಜನ, ಮಕ್ಕಳು, ಎಷ್ಟೊಂದು ಖುಷಿ. ಇದು ಅಲ್ಲಿ ನರಕದಲ್ಲಿ ಇದ್ದಂಗೆ ಆಗೋಗಿತ್ತು ನಂಗೆ. ನಾಗಮ್ಮನ ಮನೆಗಿದ್ಲು ಇಲ್ಲೇ ಚೆನ್ನಾಗಿತ್ತಲ್ಲ.
ದೊಡಮ್ಮ,
ರಾಮು ಬಾಪ, ಸ್ವಲ್ಪ ಹೊತ್ತು ಬಿಸಿಲಿಗೆ ಬೀಳಿ ಅಂತ ಎತ್ಕೊಂಡೋಗೋರೆ.
ಪಾಪು ಇಲ್ಲಿ. ನೀವೇನು ಚಿಂತೆ ಮಾಡಬೇಡಿ ದೊಡಮ್ಮ, ಆರಾಮಾಗಿರಿ ನೀವು.
ಇಲ್ಲಪ್ಪ, ನಿನ್ನೆಗೆ ಎಲ್ಲ ಚಿಂತೆ ಹೊರಟೋಯ್ತು. ಆರಾಮಾಗಿದ್ದೀನಿ, ಸ್ವರ್ಗದಲ್ಲಿ ಇದ್ದೀನಿ ಅಂತ ಅನಿಸ್ತಾ ಐತೆ ಇಲ್ಲಿಗೆ ಬಂದಾಗಿಂದ ನನಗೆ.
ಹಾ ಹೌದಾ, ಖುಷಿಯಾಗಿದ್ರೆ ಅಷ್ಟೇ ಸಾಕು.
ಹ್ಞೂ, ನಿಮ್ಮ ದೊಡ್ಡಪ್ಪನು ನಿಮ್ಮ ಅಜ್ಜಿ ಬಂದರೆ ಹೋಗ್ಬೇಕಪ್ಪ.
ಹೋಗಿರಂತೆ ಒಂದೆರಡು ದಿವಸ ಇಲ್ಲೇ ಇರಿ ದೊಡಮ್ಮ, ಇವಾಗ ಅರ್ಜೆಂಟ್ ಏನು?
ಇಲ್ಲಪ್ಪ, ಪಾಪ ಅಲ್ಲಿ ಅವರಿಬ್ಬರೇ ಅಲ್ಲ ಇರೋದು. ಹಾಂ, ಮಗು ನೋಡ್ಕೊಂಡಿದ್ರೆ ಅವ್ರಿಗೂ ಬೇಜಾರಾಗ್ತೈತಲ್ಲ.
ಇಲ್ಲ, ಒಂದ್ ಸ್ವಲ್ಪ ದಿವಸ ಇಲ್ಲೇ ಇರಿ, ಹೋಗಿರಂತೆ.
ಹೌದಾ?
ಹೌದು, ಇಲ್ಲೇ ಇರಿ, ಹೋಗಿರಂತೆ.
ಏ ರಾಮು,
ಏನ್ ದೊಡಮ್ಮ?
ನೀರ್ ಕಾದ ಬಾರೋ, ಸ್ನಾನ ಮಾಡಿ ಬಾರೋ, ಸ್ಕೂಲ್ ಟೈಮ್ ಆಗ್ತೈತೆ.
ಹ್ಞೂ ಬಂದೆ.
ಲಕ್ಷ್ಮಿ, ಕಾಫಿ ಕುಡ್ತಾ? ಹ್ಞೂ ಕುಡ್ತಾ ಅಕ್ಕ, ನಿಮ್ದಾಯ್ತಾ? ಹ್ಞೂ ಆಯ್ತು. ಮಹೇಶ್ನು ನಾಗಮ್ಮನ್ ಬಂದ್ರೆ ಊರ್ಗೆ ಹೋಗಮ್ಮ, ಇಲ್ಲಿ ಸರಿ ಇಲ್ಲ ಜನಗಳು. ಅಯ್ಯೋ ಆ ಕೆಲಸ ಈ ಕೆಲಸ ಆ ಕೆಲಸ ಈ ಕೆಲಸ ಅಂತ ಮಾಡಿಸ್ತಾ ಇರ್ತಾರೆ. ನೀನು ಊರ್ಗೆ ಹೋಗು, ಅಲ್ಲಿ ಆರಾಮಾಗಿರ್ಬೋದು. ನಮ್ಮನೆ ಕೆಲಸ ನಾವು ಮಾಡೋಕ್ಕೆ ಹಂಗಂದ್ರೆ ಆತೈತಕ್ಕ? ಹಾಂ, ಮಾಡಬೇಕು, ಇದು ನಮ್ಮನೆ ತಾನೇ. ಹ್ಞೂ ನೋಡಿ ಹೆಂಗಂತಾಳೆ.
ನನ್ ಸರೋಜ್ ಏನು ಹೇಳ್ಕೊತಾಳೆ, ತಡಿ ಮೆಲ್ಲಿಗೆ ಹೋಗಿ ಕೇಳಿಸ್ಕೊಂತೀನಿ.
ಅಯ್ಯೋ ನಮ್ಮತ್ತೆ ಅದೇನು ಹೇಳ್ತಾರಲ್ಲ, ಹೊಸ ಹೊಸ್ಕ ಹಂಗೆ ಅಯ್ಯಮ್ಮನು. ಆಮೇಲೆ ತಿರ್ಗಾ ಆ ಕೆಲಸ ಮಾಡೆ ಈ ಕೆಲಸ ಮಾಡೆ ಅಂತ ಇರ್ತಾಳೆ. ಸರಿ ಇಲ್ಲ ನಮ್ಮತ್ತೆ. ಹಾಂ, ಅದ್ರಾಗೂ ಬೇರೆ ನಿಮ್ಗೆ ಏನು ಸೇರ್ಬೇಕು ಅದೆಲ್ಲ ನಮ್ಮ ಮಾವನು ನಾಗಮ್ಮನ್ ಕೊಟ್ಬಿಟ್ಟವನೆ, ಮನೆ ತಕೊಟ್ಟವನ. ಅದೆಷ್ಟೋ ಹತ್ತು ಎಕರೆನೋ ಹನ್ನೆರಡು ಎಕರೆನೋ ಜಮೀನು ತಕೊಟ್ಟವನಂತೆ. ಇಲ್ಲಿ ನೀನಿದ್ರು ನಿಂಗೆ ಭಾಗ ಕೊಡಲ್ಲ, ಸುಮ್ಮನೆ ಊರು ಸೇರ್ಕೊಳೋದು ನೋಡ್ಕೊ. ಇಲ್ಲಿದ್ದು ಇವ್ರಿಗೆಲ್ಲ ಚಾಕ್ರಿ ಮಾಡಿದ್ರೆ ಭಾಗ ಎಲ್ಲಿ ಕೊಡ್ತಾರೆ ನಿಂಕ? ಕೊಡಲ್ಲ ಭಾಗ. ದುಡ್ಡು ಕಾಸು ಒಡವೆ ಎಲ್ಲ ಭಾಗ ಅವಾಗೆ ಕೊಟ್ಬಿಟ್ಟವ್ ನಾಗಮ್ಮನ್ಕ. ಸುಮ್ಮನೆ ಇಲ್ಲೇ ಇವ್ರು ಚಾಕ್ರಿ ಮಾಡಿಸ್ಕೊಂತಾರಷ್ಟೇ. ಅಯ್ಯ ದುಡ್ಡು ಕಾಸು ಭಾಗ ಎಲ್ಲ ಯಾರಿಗ್ ಬೇಕಕ್ಕ? ಯಾರಿಗ್ ಬೇಕು ಹೇಳು? ಯಾವುದು ಬೇಡ, ಖುಷಿಯಾಗಿದ್ರೆ ಅಷ್ಟೇ ಸಾಕು. ನೋಡಮ್ಮ, ನಾನು ಹೇಳೋದು ಹೇಳಿದ್ದೀನಿ, ಅದ್ರ ಮೇಲೆ ನಿನ್ನಿಷ್ಟ, ನೀನು ಏನನ್ನ ಮಾಡ್ಕ. ನಂಗೆ ತಿಳಿದಿರೋದು ನಾನು ಹೇಳಿದ್ದೀನಿ. ನಮ್ಮತ್ತೆ ಇವಾಗ ನಿನ್ನೆ ನೀನು ಬಂದಾಗಿಂದ ಲಕ್ಷ್ಮೀ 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 ಅಂತ ತಲೆ ಮೇಲೆ ಲಿಕ್ಕನ್ ಮೆರೆಸ್ತಾವಳೆ. ಒಂದಕ್ಕೆ ಇದಕ್ಕೆ ದಬಕ್ ಅಂತ ಕೆಳಕಾಕ್ಬಿಡ್ತಾಳೆ. ಹಾ, ದಬಕ್ ಅಂತ ಕೆಳಕಾಕಿದ್ರೆ ತಿರ್ಗಿ ಮ್ಯಾಲೆ ಕೆದ್ದಳಕ್ಕಾಗಲ್ಲ, ಹಂಗ ಮಾಡ್ಬಿಡ್ತಾಳೆ. ನಮ್ಮ ಅತ್ತೆ ಬುದ್ಧಿ ಏನಂತ ನನಗೆ ತಿಳಿಯೋದು.
ಅಯ್ಯೋ ಪಾಸ್ಗುಲ, ಏನ್ ಹೇಳ್ಕೊತಾಳ ನೋಡು.
ನಮ್ಮನೆ ಜನ ಅಲ್ಲಕ್ಕ? ಹಾ, ಜನ ಜಾಸ್ತಿ ಇದ್ದಾಗ ಒಂದು ಮಾತು ಬರ್ತೈತೆ, ಒಂದು ಮಾತು ಹೋಗ್ತೈತೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು. ಆವಾಗೇ ಅಲ್ಲಿರೋ ಖುಷಿ. ನಾವು ಒಬ್ಬೊಬ್ಬರೇ ಇಟ್ಕೊಂಡಿದ್ರೆ ಏನಕ್ಕ ಖುಷಿ ಇರ್ತೈತೆ? ಹಾ, ಅಯ್ಯೋ ಬಿಡತ್ತ, ಹೇಳ್ಬೇಕಂತ ಹೇಳಿದ್ದೀನಮ್ಮ ಅಷ್ಟೇ. ನಿಂಗಿಲ್ಲೇನು ಭಾಗ ಗೀಗ ಏನೂ ಸಿಕ್ಕಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ. ಎಲ್ಲ ಭಾಗ ಕೊಟ್ಬಿಟ್ಟವ್ರೆ. ಏನು ಬೇಡ ಬಿಡಕ್ಕ, ಏನು ಬೇಡ, ಭಾಗ ಏನು ಕೊಡೋದು ಬೇಡ. ಮಾವನ್ ಕೊಡ್ತೀನಿ ಅಂದ್ರು ನಾನು ಬೇಡ ಅಂತ ಹೇಳ್ತೀನಿ. ಓ ಹೌದೇನಾ, ಬೇಡ ಅಂತ ಹೇಳ್ತೀನಾ? ಹ್ಞೂ ಸರಮ್ಮ ಆಯ್ತು ಇರು. ನೀನು ಬೇಡ ಅಂತ ಹೇಳ್ತೀನಿ ಅಂತಂದ್ರೆ ನೀನು ಇಲ್ಲೇ ಇರು, ಪರವಾಗಿಲ್ಲ. ಬಾಣಂತಿನ ಮಗುನ ಚೆನ್ನಾಗಿ ನೋಡ್ಕೊಂತಾರೆ, ಅದ್ರಾಗ ಗಂಡು ಮಗು ಆಗೋದಲ್ಲ. ಓ ನಮ್ಮ ಅತ್ತೆ ಇನ್ನು ಮೆರೆಸ್ತಾಳೆ ಮೆರೆಸ್ತಾಳೆ.
ಆರಾಮಾಗಿರು ನೀನು, ಮೂರೊತ್ತು ತಿನ್ಕೊಂಡ್ರೆ ಆರಾಮಾಗಿರು, ಯಾವ್ದು ಯೋಚನೆ ಮಾಡಬೇಡ. ಹಾಂ ಹ್ಞೂ ಸರಿ ಅಕ್ಕ. ಲೇ ನಾಗಮ್ಮನ ಮಹೇಶ್ ಬಂದರೆ ಊರ್ಗೆ ಹೋಗೋದು ಮರಿಬೇಡ, ಊರ್ಗೆ ಹೋಗು ನೀನು. ಹ್ಞೂ ಅಲ್ಲೇ ಇರು, ಒಂದು ಒಂಬತ್ತು ತಿಂಗಳವರೆಗೂ ಇಲ್ಲೇ ಇರೋಣ ಅಂತಕ್ಕ. ಹ್ಞೂ ಇರು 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 ಇರಮ್ಮ ಇರು, ನೀನು ಇಷ್ಟ, ನಿಂಗೆ ಆಚೆ ಆಗಿದ್ರೆ ಇಲ್ಲೇ ಇರು. ನಾನು ಹೇಳೋದಂಗೆ ಕೇಳುವ, ನಮ್ಮತ್ತೆ ಇವಾಗ ಹೊಸ್ಕಂಗಿರೋದಷ್ಟೇ, ಆಮೇಲೆ ಆ ಕೆಲಸ ಮಾಡೇ ಲಕ್ಷ್ಮಿ, ಈ ಕೆಲಸ ಮಾಡೇ ಲಕ್ಷ್ಮಿ ಅಂತ ಬಾಯಿ ಬಿಡ್ಕೊಂತಾಳೆ. ಹ್ಞೂ ಏನು ಕಮ್ಮಿ ಆದವಳೆಲ್ಲ ನಮ್ಮತ್ತೆ. ನಾನು ಚಿಕ್ಕ ವಯಸ್ಸಿನಿಂದ ನೋಡಿರೋದು ನಮ್ಮ ಅತ್ತೆನ. ನಮ್ಮ ಅತ್ತೆ ಏ ಬುದ್ಧಿ ಏನಂತ ತಿಳಿದು. ಆ ಗುಂಡಮ್ಮನವಳೆಲ್ಲ ಆಯಮ್ಮನ್ರು ಅಷ್ಟು ಪರವಾಗಿಲ್ಲ, ನಮ್ಮತ್ತೆ ಭಾರಿ ಕಿಲಾಡಿ. ಓ ಕಮ್ಮಿ ಆದವಳೆಲ್ಲ. ಇರ್ಲಿ ಬಿಡಕ್ಕ, ಪರವಾಗಿಲ್ಲ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಯ್ತಾ? ಹ್ಞೂ ಸರಮ್ಮ, ನಾವು ತೋಟದಕ್ಕೆ ಹೋಗ್ಬೇಕು, ಟೈಮ್ ಆಗ್ತದೆ, ಹುಷಾರು ಮಗು. ಹ್ಞೂ ಸರಿ ಅಕ್ಕ. ಲೇ ಗುಂಡ, ಗುಂಡ ಎಲ್ಲಿಗೆ ಬಂದಿರೋದು ನೀನು? ಗುಂಡ ನೀನು, ಗುಂಡ ನೀನು ಎಲ್ಲಿಗೆ ಬಂದಿರೋದು? ಮಗು ಮಕ್ಕಕ್ಕೆ ಇವಾಗ ಅಷ್ಟು ಕಳೆ ಬಂತಕ್ಕೋ ನೀನು ಪಾಪ ಜ್ವರ ಬಂದ್ಬಿಟ್ಟಿತ್ತಲ್ಲ ಮಗುಕ, ಅದೆಂತ ಪಾಪ ಮುಂಡೆ ನಮ್ಮ ಅವಳು. ಹಾಂ ಅಲ್ಲ, ಇವಳು ನಾಗಿಕ್ಕೆ ಅಷ್ಟು ಮಾತ್ರ ಬುದ್ಧಿ ಬೇಡ, ಅಲ್ಲಿ ಕರ್ಕೊಂಡೋಗಿ ಬಿಡ್ಬೇಕು, ಅವಳು ಸರಿ ಇಲ್ಲ ಅಂತಂದ್ರೆ. ಹಾಂ ಕರ್ಕೊಂಡೋಗಿ ಬಿಡ್ಬೇಕು ಬೇಡ ಅನ್ನೋ ತಿಳಿಯಲ್ಲ ಅವಳ್ಕ. ಇಂಥ ಕಚ್ಚಡ ಅಂತ ಯಾಕೆ ತಿಳಿದು, ಯಾರು ತಿಳಿದೇಳು? ಏನ್ ಕಳ್ಸೋದ್ ಬಿಡು, ಇನ್ನೇನ್ ಕಳ್ಸಂಗದೆ ಅವಳ ಮನೆ ಬಾಗಿಲ್ಕ.
ಅಂಬುಜೆ, ಅಂಬುಜೆ, ಹೋಗು, ನಿನ್ ಸೊಸೆ ನಿನ್ ಮಾನ ಮರ್ಯಾದೆ ಎಲ್ಲ ತೆಗಿತಾಳಮ್ಮ, ಎಲ್ಲ ತೆಗ್ದಾಕ್ತಾಳೆ ಹೋಗು ನಿನ್ ಮಾನ ಮರ್ಯಾದೆ.
ಏನ
ಅಯ್ಯೋ ಹೋಗ್ದೆ ನಿಮ್ ಪಾಸ್ಕುಲ, ಏನಿದು ಮನೆನ ಏನಿದು?
ಲೇ ಏನ ಅದು, ಬಾರ ಇಲ್ಲಿ.
ಲಕ್ಷ್ಮಿ ಚಿಕ್ಕಮ್ಮಂತ ಏನೇನೋ ಹೇಳ್ತಾಳೆ ನಿನ್ ಸೊಸೆ ಸರೋಜಿ, ನಿನ್ ಮ್ಯಾಗ ದುರ್ಗ್ಲು.
ಏಯ್ ಮುಚ್ಚ ಬಾಯ, ಅವಳೇನಕ ಹೇಳ್ತಾಳೆ?
ದೇವ್ರೊಳಗೂ ಹೇಳ್ತಾ ಇದ್ದು ಹೋಗು, ನಾನ್ ಕೇಳಿಸ್ಕೊಂಡ್ ಬಂದಿದ್ದೀನಿ ಇವಾಗ. ಹೇಳ್ತಾ ಇದ್ನಮ್ಮ ನಿನ್ ಮೇಲೆ ದುರ್ಗ್ಲು ಅಂಬುಜಿ ಮೇಲೆ, ಗುಂಡಮ್ಮನ ಒಳ್ಳೆಯವಳಂತೆ, ನಿನ್ ಕೆಟ್ಟವಳಂತೆ.
ಏಯ್ ಬಾಯ್ ಮುಚ್ಚ. ಓ ಅವ್ರ ಅಕ್ಕನ ತಂಗಿಯರು ಏನ್ ಮಾತಾಡ್ಕೊಂತ ಇದ್ರೋ ಏನೋ, ನೀನ್ ಏನ್ ಕೇಳಿಸ್ಕೊಂಡ ಏನೋ.
ಅಯ್ಯೋ ಹೋಗ್ ನೀನ್ ಬೈಕ್ ಮಣ್ಣಾಕ, ನಿಜವೇ ಹೇಳ್ತಾ ಇದ್ದೀನಿ ನಾನು. ಅಂಬುಜಿ ಮೇಲೆ ಏನೇನೋ ಹೇಳ್ತಾ ಇದ್ಲು.
ಹಾಕವಳ ಪರ್ಕೆಗ ಹನ್ನೆರಡು.
ಕುಡಿತಾ ಬರ್ತೆ.
ಲೇ ಮಕ್ಕಳ ಮಾತು ಏನ್ ಕಟ್ಕಂತೆ ಕಲ್ದಿರೆ, ಎಳೆ ಮಕ್ಳವು ಕೇಮ್ ತಿಳಿತವೆ.
ದೇವ್ರೊಳಗೂ ಹೇಳ್ತಾ ಇದ್ಲು, ದೇವ್ರೊಳಗೂ ಹೇಳ್ತಾ ಇದ್ಲು. ಅಂಬುಜಿ ಇವಾಗ ನೋಡಕ ಹಂಗೆ ಇರೋದು, ಆಮೇಲೆ ಇನ್ ಎರಡ್ ದಿವಸ ಹೋಗ್ಲಿ. ಆ ನಿಂಗೆ ಹೇಳ್ತಾಳೆ ನೋಡು, ಇಲ್ಲೆಲ್ಲ ನಿಂಗೆ ಭಾಗ ಕೊಡಲ್ಲ, ನಿಂಗೆ ಏನ್ ಕೊಡ್ಬೇಕೋ ಎಲ್ಲ ಭಾಗ ಅಲ್ಲೇ ಕೊಟ್ಬಿಟ್ಟು ನಮ್ಮ ಮಾವನು. ನೀನ್ ಭಾಗಕ್ಕೋಸ್ಕರ ಇಲ್ಲಿದ್ಯಾ, ಇಲ್ಲಿ ಭಾಗ ಕೊಡಲ್ಲ ನಿಂಕ, ನೀನ್ ಊರ್ಗ್ ಹೋಗು ಫಸ್ಟ್ ಅಂತ ಹೇಳ್ತಾ ಇದ್ಲು.
ಬೀಳ್ತಾವ್ ನೋಡಿ ನೀ ಕೇಟಕ್. ಎಡಿ ಎಡಿ ಒಳಕ್ ನಡಿ, ಇಲ್ಲ ಎಲ್ಲ ಇವಾಗ ಆಡ್ಕೋಗ. ಇನ್ನ ಏನೇನ್ ಹೇಳಿದ್ಲಾ?
ಇನ್ನ ಏನೇನ್ ಹೇಳಿದ್ಲು ಅಂತಂದ್ರೆ, ಹ್ಮ್ ಬೇಳೆಕಾಳು, ಅಕ್ಕಿ, ಬೆಲ್ಲ, ಸಕ್ಕರೆ, ಕಾಫಿ ಪುಡಿ, ನಿಂಬೆಹಣ್ಣು, ಈರುಳ್ಳಿ, ಟಮಾಟ, ಆಲೂಗಡ್ಡೆ ಎಲ್ಲಾನು ಪೆಟ್ಟ ಇಟ್ಕೊಂಡು ಬೀಗ ಹಾಕೊಂಡು ಇಷ್ಟಿಷ್ಟೇ ಕೊಡ್ತಾಳೆ ಅಂತ ಹೇಳಿದ್ಲು.
ನೋಡ್ದೇನಕ್ಕ? ನೋಡ್ದಾ? ನಾನೇ ಅವಾಗ ಕಬ್ಬಿಗೆ ಹಾಕಿದ್ನಿ ಪೆಟ್ಟಾಗಿಕ್ಕೆ, ಇವ್ಳಿಗೆ ಏನ್ ತಕೊಂಡ್ ಹಾಕ್ಬೇಕು ತಾನೆ ಹನ್ನೆರಡು.
ಆಮೇಕ ಆಮೇಕ ಇನ್ನೇನ್ ಹೇಳಿದ್ಲು? ಹ್ಮ್ ಇವಾಗ ಹೊಸ್ತಾಳೆ ಹಂಗೆ ಎತ್ಕೊಂಡ್ ಮೆರೆಸ್ತಾಳೆ. ಆಮೇಕ ಆಮೇಕ ಇನ್ನೇನ್ ಹೇಳಿದ್ಲು? ಇನ್ನ ಏನೇನೋ ಹೇಳ್ತಾ ಇದ್ಲು. ನಂಗೆ ಇಷ್ಟ ಕೇಳಿಸಿದ್ದು. ಬೇಕಾದ್ರೆ ಹೋಗಲ್ ಕೇಳಿಸ್ಕೋಗು, ನಂಗೇನಂತೆ, ನಾನು ಹೇಳೋ ಸುಳ್ಳಾದ್ರೆ ಹೋಗಲ್ ಕೇಳಿಸ್ಕೋಗು.
ಇಂದಕ ಮಗುವಿಂದಕ ಅದೇನ್ ಮಾತಾಡ್ತಾಳೆ ಕೇಳ್ಸ್ಕೊ ಮತ್ತೀನಿ ಇಂದಕ. ಯಾರನ್ನ ಮಾತಾಡ್ತು ಹಂಗೆ ತಂದೆ ಹೇಳ್ಕೂಡ್ದಪ್ಪ ಇನ್ನೊಬ್ರಕ.
ಹೌದೇ?
ಹ್ಞೂ, ಅವ್ರಕ ಅವ್ರಕ ಜಗಳ ತಂದಿಕ್ತಂಗ ಆಗ್ತದೆ, ಹಂಗೆಲ್ಲ ಹೇಳ್ಕೂಡ್ದು
ಅಂಬುಜಿ ಒಳ್ಳೆಯವಳ, ಅದಕ್ಕೆ ನಾನು ಹೇಳಿರೋದು.
ಹೇಳ್ಕೂಡ್ದು. ಹೋಗು ಒಳಕ್ ಹೋಗ್ ನೀನು. ಯಾಕಕ್ಕ ಹೇಳ್ಕೂಡ್ದು? ಹಾ, ಯಾಕೆ ಹೇಳ್ಕೂಡ್ದು ಹೇಳು? ನನ್ನ ಮೊಮ್ಮಗನಾಗಿರೋ ಪಟ್ಟಿಗೆ ಬಂದು ಹೇಳ್ತಾವನೆ. ಯಾರನ್ನ ಆಗಿದ್ದಿದ್ರೆ ಅಯ್ಯೋ ಬೈದ್ರೆ ಬೇಕಂತಾರೆ ಬಿಡು, ನಮ್ಗೇನಾಗ್ಬೇಕು ಅಂತಿರೋನು. ಇನ್ನ ಏನೇನ್ ಮಾತಾಡ್ದಪ್ಪ?
ಅಂಬುಜಿ, ಅದೇ ಹ್ಮ್, ನಿಂಗ ಭಾಗ ಕೊಡಲ್ಲ ಇಲ್ಲಿ, ಹ್ಮ್, ಏನೇನ್ ಕೊಡ್ಬೇಕು ಅದೆಲ್ಲ ನೀನು ನಮ್ಮ ಮಾವನು ಕೊಟ್ಬಿಟ್ಟವನೆ. ಇಲ್ಲಿ ನೀನು ಆ, ಭಾಗಕ್ಕೋಸ್ಕರ ಕಾಯ್ಕೊಂಡಿದ್ರೆ ನಿಂಗೆ ಇಲ್ಲಿ ಭಾಗ ಸಿಕ್ಕಲ್ಲ. ಹ್ಮ್, ದುಡ್ಡುಗಳು ಜಮೀನು ಏನು ಸಿಕ್ಕಲ್ಲ ಭಾಗ. ನೀನು ಊರ್ಗ್ ಹೋಗು, ಇಲ್ಲಿರ್ಬೇಡ. ನಾಗಮ್ಮನ ಮಹೇಶನ್ ಬಂದ್ರೆ ಹೋಗ್ ನೀನು ಅಂತ ಹೇಳ್ತಾ ಇದ್ಲು.
ಗೊತ್ತೇನಕ್ಕ, ಏನೋ ಬಾಣಂತನ ಮಾಡ್ಬಿಟ್ಟು ಒಂದೆರಡು ದಿವಸ ಇಕ್ಕೊಂಡು ಕಳ್ಸೋಣ ಅಂತ ನಾನು ಕಂಡ್ರೆ ಇವ ಆ ಹುಡ್ಗಿ ಕತ್ತಲ್ ತುಂಬ್ಸತ್ ಇವಳು. ನೋಡ್ದೇನಕ್ಕ ಎಂತ ಕೆಲಸ ಮಾಡ್ತಾಳೆ ಇವಳಿಗೆ? ಯಾಕಕ್ಕ ಬಾಗು ಸುದ್ದಿ ಏನಕ್ಕೆ ಬೇಕು ಇವಳಿಗೆ ಭಾಗ? ಹಾ, ಯಾವಾಗ ನೋಡು ಭಾಗ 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 ಇದೇ ಆಗೋಯ್ತು. ಇವಾಗ ಇವಳು ಕೆಡೋದಲ್ದಿರ ಅವಳು ಕೆಡಿಸ್ತಾವಳೆ. ಏನ್ ಮಾಡ್ಬೇಕು ಹೇಳಿ ನಾನು ಇವಾಗ? ಏನೇನೋ ಕಂಡೆ ಬಿಡೆ, ಏನ್ ಮಾಡ್ತೀಯ ಬಿಡುವ. ಇವತ್ತಿಷ್ಟು ಹೇಳಿದ್ಲು, ನಾಳೆ ಹೋಗಿ ಇನ್ನೂ ಅಷ್ಟು ಹೇಳ್ತಾಳೆ.
ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಇರ್ತಾಳೆ ಅಂತ ಹೇಳಿದ್ಲು.
ಅದಕ್ಕೆ ಆ ಲಕ್ಷ್ಮಿ ಏನ್ ಹೇಳಿದ್ಲು?
ನಮ್ಮನೆ ಕೆಲಸ ಅಲ್ಲಕ್ಕ, ನಾವ್ ಮಾಡ್ದಿದ್ರೆ ಇನ್ಯಾರು ಮಾಡ್ತಾರಕ್ಕ, ಬೇರೆಯವ್ರು ಬಂದ್ ಮಾಡ್ತಾರ ಅಂತ ಹೇಳಿದ್ಲು.
ಬಾಳಿ ಬದುಕೋ ಮಾತಿಗೆ ಒಂದು ಬರಲ್ಲಕ್ಕ ಅವಳು ಭಯಗ. ಅದ್ ಹೆಂಗ್ ಬಿಟ್ಲಕ್ಕ ನಮ್ಮ ವಂಶದಗಳು ಹೊತ್ತ ಹುಟ್ಟೋಗ. ಬೇರೆ ಹೆಣ್ಮಕ್ಳನ್ನ ತಂದಿದ್ರೆ ಬಾಯಿ ಮುಚ್ಕೊಂಡಿರೋಳು. ಅಲ್ಲ ನೋಡು, ನನ್ನ ಮೇಲೆ ಹೋಗಿ ಅವಳಿಗೆ ದೂರಿಗೆ ಹೇಳ್ತಾವಳೆ ಅಂತಂದ್ರೆ ಅವಳೇನೋ ಒಳ್ಳೆ ಹುಡುಗಿ ಸರೋಯ್ತು, ಇವಳಂತವಳೆ ಆಗಿದ್ದಿದ್ರೆ? ಹಾ ಅಂಬುಜಿ ಎಲ್ಲನೋ ಕಂಡು ಬಿಡೆ, ಅವಳು ದುಡುಕ್ ಬುದ್ಧಿ ಏನ್ ಮಾಡಕತ್ತದ. ಇನ್ನ ಹುಡುಗು ಅವಳ್ಕ ಎರಡು ಮಕ್ಳು, ಇನ್ನ ಹುಡುಗ ಯಮ್ಮನ್ಕ ಎರಡು ಮಕ್ಳಾದ್ಮೇಲೆ ಹುಡುಗು.
ಅಯ್ಯೋ, ನನಗೆ ಗುಂಡ.
ಹಾ ಊನಪ್ಪ, ಇವನು ನಿನ್ನಂಗೆ ಗುಂಡು. ಇನ್ನ ಏನೇನ್ ಹೇಳಿದ್ಲಾ?
ಇನ್ನ ಹೇಳಲ್ಲ ಅಂದ್ರೆ ಅವಳಿಗೆ ಏನೇನ ಬಂದು ಬರಬಾರ್ದು ಬಂದು ಚಾಪೆ ಸುತ್ಕೊಂಡೋಗ, ಅವಳು ಛಾಯ ಬದುಕ, ಆಮೇಕ ಕೋಟಿ ಕಚ್ಚ ನಾಯಿ ಕಚ್ಚ ಏನೇನೋ ಹೇಳ್ತಾ ಇದ್ಲಮ್ಮ. ನಿಂಗೆ ಬೇಕಂದ್ರೆ ಹೋಗಿ ಕೇಳಿಸ್ಕೋಗು, ನಾನು ಹೋಗಲ್ಲ.
ಲೇ ಯಾವಳ ಸರೋಜೆ ಸರೋಜೆ ಸರೋಜೆ, ಛೆ, ಛೆ, ಬೆಳಗ್ಗೆ ಬೆಳಗ್ಗೆ ನೀ ಏನೇ ನಿಂದು ಹೋದ್ರೆ ಹೋಗ್ಕೊಂಡು ಸುಮ್ಮನೆ ಇರೇ, ಸುಮ್ಮನೆ ಇರಕ ನೀನು. ಇಷ್ಟಕ್ಕೆ ಬಿಟ್ರೆ ಅಷ್ಟೇ ಇನ್ನ. ಲೇ ಹೋಗ ನಿಮ್ಮ ಅಮ್ಮನ್ ಕೂಗೋಗ.
ಐದು ರೂಪಾಯಿ ಕಾಸು ಕೊಡ್ತೀನಿ ಅಂದ್ರೆ ಕೂಗ್ತೀನಿ.
ಕುಕ್ಕುತ್ತೀನಿ ಹೋಗ. ಲೇ ಅಂಬುಜಿ, ಮಕ್ಕಳ ಮಾತು ಕಟ್ಕೊಂಡು ಏನು? ಹಾ, ದೊಡ್ಡವ್ರ ಮಾತು ನಂಬಲ್ಲ ನಾನು, ಮಕ್ಕಳ ಮಾತು ನಂಬ್ತೀನಿ. ಅವಳು ಮಾತಾಡಿರ್ತಾಳೆ ನೀನ್ ಕಲ್ತಿರಿದಕ. ಹೋಗಿ ಹೋಗಿ ಅವಳು ನಿನ್ನೆ ಬಂದವಳೆ, ಅವಳು ತಲಕಾಯಿ ಕೆಡಿಸ್ತಾವಳಲ್ಲ ಇವಳು. ಏನು ಹೇಳೋದು ಹೇಳು, ಏನು ಹೇಳೋದು ಹೇಳು, ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ.
ಸರೋಜಮ್ಮ, ಸರೋಜಮ್ಮ, ನಿಮ್ಮ ಅತ್ತೆ ಅಂಬುಜಮ್ಮನ್ ಕೂಗ್ತಾ ಇಲ್ಲ.
ಆ ಹುಡುಗಿ ಇವಾಗ ಎದ್ದಿಗ್ಲು ಬಿದ್ದು ಸತ್ತವಳೆ, ಹೆಂಗಿತ್ತಾರೋ ಏನೋ ಜನ ಅಂತ. ನಾನು ಹಂಗೆ ಏನೋ ಮಾತಾಡ್ಸ್ಕೊಂಡು ಕಾಲಾಗ್ತಾ ಇದ್ರೆ ಇವಳು ಇಂಥ ಕೆಲಸನ ಮಾಡೋದಾ? ಹಾ, ಇಂಥ ಕೆಲಸನ ಏನಕ ಮಾಡೋದು ಇವಳು? ಎಲ್ಲನೋ ಕಳ್ಳೆ ಬಿಡೆ ಅಂಬುಜಿ.
ಮುಂದುವರಿಯುವುದು.